hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪುವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ನಿನ್ನೆಯ ಶ್ರೀ ಸಂದೇಶದಲ್ಲಿ ಬದಲಾವಣೆಯ ಬಗ್ಗೆ ಹೇಳಿದ್ದೆವು. ಸನ್ನಿವೇಶ ಬದಲಾಗೋದಿಲ್ಲ, ನಾವೇ ಬದಲಾಗಬೇಕು. ಸೃಷ್ಟಿ ಬದಲಾಗೋದಿಲ್ಲ, ದೃಷ್ಟಿ, ನೋಡುವ ದೃಷ್ಟಿ ಬದಲಾಗಬೇಕು. ನಮಗೆ ಜಗತ್ತು ಹೊಂದ್ಕೋಬೇಕು ಅಂತ ನಿರೀಕ್ಷೆ ಮಾಡಬಾರ್ದು, ನಾವೇ ಹೊಂದ್ಕೊಳ್ಬೇಕು. ಅದು ಸಾಧ್ಯ ಇರುವಂಥದ್ದು ಎಂಬ ಬಗ್ಗೆ ನಿನ್ನೆ ನಾವು ಕೆಲವು ಮಾತುಗಳನ್ನು ಹೇಳಿದ್ವು, ಉದಾಹರಣೆಗಳನ್ನು ಕೂಡ ಕೊಟ್ಟಿದ್ವು. ನೌಕೆಯ ಮೇಲೆ ಸಮುದ್ರ ಮಧ್ಯದಲ್ಲಿ ಗಾಳಿ ಬೀಸುವಾಗ ಬದಲಾವಣೆ ಎಲ್ಲಿ ಸಾಧ್ಯ ಅಂತ ಆಲೋಚನೆ ಮಾಡಿದರೆ ಗಾಳಿಯಲ್ಲಿ ಬದಲಾವಣೆ ಸಾಧ್ಯ ಇಲ್ಲ. ಅಂದರೆ ನಾವು ಬದಲಾವಣೆ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇರುವಂಥದ್ದಲ್ಲ ಅದು. ಹಾಯಿಯಲ್ಲಿ ಬದಲಾವಣೆ ಸಾಧ್ಯ. ಹಾಯಿಗಳನ್ನು ಬೇಕಾದಾಗ ಬದಲಾಯಿಸಬಹುದು ಹೊರತು ಗಾಳಿಯನ್ನು ನಮ್ಮಿಷ್ಟದಂತೆ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಅದು ಸೃಷ್ಟಿ, ಅದು ಪ್ರಕೃತಿ ಎಂಬುದಾಗಿ ನಿನ್ನೆ ನಾವು ಉಲ್ಲೇಖ ಮಾಡಿದ್ವು. ಒಂದು ಒಂದು ದೃಷ್ಟಾಂತವನ್ನು ಕೂಡ ಕೊಟ್ಟಿದ್ವು ದೃಷ್ಟಿ ಮತ್ತು ಸೃಷ್ಟಿಯ ಕುರಿತಾಗಿ. ಆ ಬಗ್ಗೆ ಒಂದೆರಡು ಮಾತುಗಳು, ಹೆಚ್ಚು ಮಾತಿಲ್ಲ, ಒಂದೆರಡು ಮಾತುಗಳು. ಒಂದೇನು ಅಂದರೆ, ನೀವು ಇನ್ನೊಬ್ಬರನ್ನು ಬದಲಾಯಿಸಬೇಕು ಅಂದರೆ ಅಲ್ಲಿ ಕಲಹ ಇದೆ ಅಂತ. ನೀವು ಇನ್ನೊಬ್ಬರನ್ನು ಬದಲಾಯಿಸಲಿಕ್ಕೆ ಹೊರಟಾಗ ಯಾರೂ ಕೂಡ ಬದಲಾವಣೆಯನ್ನು ಸುಲಭವಾಗಿ ಒಪ್ಕೊಳ್ಳೋದಿಲ್ಲ. ಯಾರೂ ಕೂಡ ಇರುವುದನ್ನು ಬದಲಾಯಿಸ ಹೊರಟ್ರೆ ಸುಲಭವಾಗಿ ಒಪ್ಕೊಳ್ಳೋದಿಲ್ಲ, ಪ್ರತಿಕ್ರಿಯೆ ಬಂದೇ ಬರ್ತದೆ. ಸಾಮಾನ್ಯವಾಗಿ ಇನ್ನೊಬ್ಬರು ಅವರು ಸರಿ ಇಲ್ಲ, ಅವ್ರನ್ನ ಬದಲಿಸಬೇಕು ಎನ್ನುವ ಪ್ರಯತ್ನಗಳು ಕಲಹದಲ್ಲಿ, ಸಂಘರ್ಷದಲ್ಲಿ, ಮನಃಕ್ಲೇಶದಲ್ಲಿ, ಮನಸ್ತಾಪದಲ್ಲಿ ಮುಕ್ತಾಯ ಆಗ್ತವೆ. ಮತ್ತೆ ಸಂಸಾರ ಜೀವನ ಮಾಡುವವರಿಗಂತೂ ಇದು ಗೊತ್ತಿರುವಂಥದ್ದೇ. ಇದು ಎಷ್ಟೋ ವಿಷಯಗಳು ಗಂಡನದ್ದು ಹೆಂಡತಿಗೆ, ಹೆಂಡತಿದ್ದು ಗಂಡನಿಗೆ, ಮಕ್ಕಳದ್ದು ತಂದೆ ತಾಯಿಗೆ ಇಷ್ಟವಾಗೋದಿಲ್ಲ, ಒಪ್ಪಿಗೆ ಆಗೋದಿಲ್ಲ. ಅದೇ ವಿಷಯಕ್ಕಾಗಿಯೇ ಸಂಘರ್ಷಗಳು ಬರ್ತವೆ. ಅದೇ ವಿಷಯಕ್ಕಾಗಿ ಮನೆಯ ಶಾಂತಿ, ಮನಸ್ಸಿನ ಶಾಂತಿ ಎಲ್ಲವೂ ಕೂಡ ಹಾಳಾಗ್ತದೆ. ಹಾಗಾಗಿ ಇನ್ನೊಬ್ಬರನ್ನು ಬದಲಿಸುವ ಪ್ರಯತ್ನ ಪ್ರಯತ್ನದಲ್ಲಿ ಕಲಹ, ಹಿಂಸೆ ಇದೆ ಎಂಬುದನ್ನು ನಾವು ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಆದರೆ ನಮ್ಮನ್ನು ನಾವು ಬದಲಾಯಿಸ್ಕೋಬೇಕು ಅಂದ್ರೆ ಅಲ್ಲಿ ಏನು ಹಿಂಸೆ ಇಲ್ಲ, ಅಲ್ಲಿ ಏನು ಕ್ಲೇಶ ಇಲ್ಲ. ಈ ನಾವೇ ನಮ್ಮ ಮೇಲೆ ಮಾಡ್ಕೊಳ್ತಕ್ಕಂಥ ಪ್ರಯೋಗ ಅದು. ನಾಳೆಯಿಂದ ನಾನು ಇಂಥ ಬದಲಾವಣೆ ಮಾಡ್ಕೋಬೇಕು, ನನ್ನಲ್ಲಿ, ನನ್ನ ಮಾತಿನಲ್ಲಿ ಇಂಥ ಬದಲಾವಣೆ ಮಾಡ್ಕೋಬೇಕು, ನನ್ನ ಕೃತಿಯಲ್ಲಿ ಇಂಥ ಬದಲಾವಣೆ ಮಾಡ್ಕೋಬೇಕು, ನನ್ನ ದಿನಚರಿಯಲ್ಲಿ ಇಂಥ ಬದಲಾವಣೆ ಮಾಡ್ಕೋಬೇಕು. ಈ ನಿಮ್ಮ ಮೇಲೆ ನೀವು ಯಾವುದೇ ಬದಲಾವಣೆ ಪ್ರಯತ್ನ ಮಾಡಿದ್ರೂ ಅಲ್ಲಿ ಹಿಂಸೆ ಇಲ್ಲ ಅಂತ. ಇನ್ನೊಬ್ಬರ ಮೇಲೆ ಮಾಡಿದ್ರೆ ಹಿಂಸೆ ಇದೆ, ಕಲಹ ಇದೆ, ಕ್ಲೇಶ ಇದೆ ಅಂತ. ಇದೊಂದು. ನಮ್ಮನ್ನು ಬೇರೆಯವರು ಬದಲಿಸ್ಬೇಕು ಅಂದ್ರೆ ಹಿಂಸೆ ಇದೆ ಅಲ್ಲಿ. ಈಗ ನಾವು ನಾವಾಗೇ ಬದಲಾಗೋದಲ್ಲದೆ ಇನ್ನೊಬ್ಬರು ಬದಲಾಗೋ ಥರ ಮಾಡ್ಕೊಂಡ್ರೆ, ನಾವೇ ತಿದ್ದುಕೊಳ್ಳದೆ ನಮ್ಮ ತಪ್ಪುಗಳನ್ನು, ನಮ್ಮ ದುರ್ಗುಣಗಳನ್ನು ನಾವೇ ತಿದ್ದುಕೊಳ್ಳದೆ ಇದ್ರೆ ಬೇರೆಯವರು ತಿದ್ದೋ ಸಂದರ್ಭ ಬರ್ತದೆ. ಅದು ಬಂದಾಗ ನಾವು ಹಿಂಸೆಗೊಳಗಾಗಿ ಆಗ್ತೇವೆ. ನಮಗೂ ತಿದ್ದುವ ಪ್ರಯತ್ನ ಮಾಡುವವರಿಗೂ ಬಂದೇ ಬರ್ತದೆ ಅಂತ. ಹ್ಮ್ ಈಗ ವಿಶ್ವಾಮಿತ್ರನನ್ನು ವಸಿಷ್ಠರು ತಿದ್ದಿದ್ರು. ಉದಾಹರಣೆಗೆ ರಾಜ ವಿಶ್ವಾಮಿತ್ರನನ್ನು ವಸಿಷ್ಠ ಮಹರ್ಷಿಗಳು ತಿದ್ದಿ ಬ್ರಹ್ಮರ್ಷಿಯನ್ನಾಗಿ ಮಾಡಿದರು. ಏತನ್ ಮಧ್ಯೆ ನಡೆದಿದ್ದೇನು? ಯುದ್ಧಗಳು, ರಕ್ತಪಾತ, ದುಂಬಿ, ಬೆಂಕಿ, ಗಲಭೆ ಎಲ್ಲ ಆಗೋಗಿದೆ. ಅಂದ್ರೆ ಅಂತಹದ್ದೊಂದು ಸಾತ್ವಿಕ ಪ್ರಯತ್ನ, ಮಹಾಪ್ರಯತ್ನ ಅದು ಅಲ್ಲಿ ಕೂಡ ಆಗಿದೆ, ಕಲಹಗಳು ಆಗಿದ್ದಾವೆ. ನಮಗೆ ನಾವೇ ಬದಲಾದ್ರೆ ಯಾವ ಕಲಹವೂ ಇಲ್ಲ, ಯಾವ ಕ್ಲೇಶವೂ ಇಲ್ಲ, ತುಂಬ ಶಾಂತಿ, ತುಂಬ ಸಮಾಧಾನದಿಂದ ಈ ಕಾರ್ಯ ಆಗುವಂಥದ್ದು. ಇನ್ನು ನಾವು ಬೇರೆಯವರನ್ನು ಬದಲಾವಣೆ ಮಾಡುವಾಗಲೂ ಕೂಡ ನಾವು ಬೇರೆಯವರನ್ನು ಬದಲಾವಣೆ ಮಾಡಲೇಬೇಕಾದ ಸಂದರ್ಭ ಇದೆ. ಉದಾಹರಣೆಗೆ ಮಕ್ಕಳು ದಾರಿ ತಪ್ತಾ ಇದ್ದಾರೆ, ನಾವು ಬುದ್ಧಿ ಹೇಳಬೇಕು ಬೇಡವಾ? ಬುದ್ಧಿ ಹೇಳ್ಬೇಕಲ್ವಾ ಅಂತ ಅನೇಕ ಸಂದರ್ಭಗಳಿರ್ತವೆ. ಆಗಲೂ ಕೂಡ ನಾವು ನಮ್ಮನ್ನು ಬದಲಿಸಿಕೊಂಡು ಮಾತನಾಡಬೇಕು ಅಂತ. ಈಗ ನಾವು ಹೇಳುವ ರೀತಿ, ಕಣ್ಣಿಗೆ ಕೈ ಹಾಕಿ ಮಾತನಾಡೋದಲ್ಲ, ನೋಯಿಸಿಯೇ ಮಾತನಾಡಬೇಕಾಗಿಲ್ಲ ಅಂತ. ಅಂದ್ರೆ ಹೇಗೆ ಹೇಳಿದ್ರೆ ಆ ಮಗು ಅದನ್ನು ಸ್ವೀಕಾರ ಮಾಡಬಹುದು, ಹೇಗೆ ಹೇಳಿದ್ರೆ ಮಗು ಬದಲಾಗ್ತದೆ. ಈಗ ಬದಲಾವಣೆ ಅನ್ನೋದು ಒಳಗಿಂದ ಬರಬೇಕಾಗ್ತದೆ, ಹೊರಗಿನಿಂದ ಅಲ್ಲ. ಭೀತಿಯಿಂದ ಬರುವ ಬದಲಾವಣೆ ಕೇವಲ ಬಾಹ್ಯ, ಪ್ರೀತಿಯಿಂದ ಬರುವ ಬದಲಾವಣೆ ಆಂತರಿಕವಾಗಿ ಬರ್ತಕ್ಕಂಥದ್ದು. ಭೀತಿಯಿಂದ ಬಂದ್ರೆ ಅವನು ಸಮಯ ಕಾಯ್ತಾ ಇರ್ತಾನೆ, ಯಾವಾಗ ಸಿಗ್ತೀಯ ನೀನು, ನಾನು ಚಿಕ್ಕವನಿದ್ದಾಗ ನೀನು ನಂಗೆ ಇಷ್ಟೆಲ್ಲ ಮಾಡಿದೆ ಅಲ್ವಾ, ಅಪ್ಪಂಗೆ ಅಮ್ಮಂಗೆ ಮಗು ಯೋಚನೆ ಮಾಡೋದು, ನೀನ್ ನಾನು ನೀನು ಮುದುಕಾಗ್ತೀಯಲ್ಲ, ನಾನು ದೊಡ್ಡವನಾಗ್ತೀನಿ, ಆಗ ನೋಡ್ಕೊಳ್ತೇನೆ ಅಂತ ಎನ್ನುವ ಹಾಗೆ ಹೋಗ್ಬಹುದು ಅದು ಅಂತ. ಅಂದ್ರೆ ಯಾವುದೇ ಭೀತಿಪೂರ್ವಕ ಬದಲಾವಣೆ ಒಳ್ಳೆ ಪರಿಣಾಮ ತರೋದಿಲ್ಲ ಅಂತ. ಪ್ರೀತಿಯಿಂದ ಬರ್ತಕ್ಕಂಥ ಬದಲಾವಣೆಯೇ ನಿಜವಾಗಿರ್ತಕ್ಕಂಥ ಬದಲಾವಣೆ. ಹಾಗಾಗಿ ಯಾವ ರೀತಿ ಹೇಳಿದ್ರೆ, ಯಾವ ರೀತಿ ತಿಳಿಸ್ಕೊಟ್ರೆ ಅದು ಮನವರಿಕೆ ಆಗ್ಬೋದು ಅಂತ, ಅನುಷ್ಠಾನಕ್ಕೆ ಬರಬಹುದು ಎನ್ನುವ ಬಗ್ಗೆ ಚಿಂತನೆ ಮಾಡಿ ಆಗಲೂ ಕೂಡ ನಮ್ಮಲ್ಲಿ ನಾವು ಬದಲಾವಣೆ ತಂದ್ಕೋಬೇಕು ಅಂತ, ನಮ್ಮ ಮಾತಿನಲ್ಲಿ, ನಮ್ಮ ಶೈಲಿಯಲ್ಲಿ, ನಮ್ಮ ಕ್ರಮದಲ್ಲಿ ಬದಲಾವಣೆಗಳನ್ನು ತಂದ್ಕೋಬೇಕು ಅಂತ. ಇದು ತುಂಬಾ ಅಗತ್ಯ ಇರತಕ್ಕಂಥದ್ದು. ಸುಮ್ಮನೆ ಒಂದು ದೃಷ್ಟಾಂತ ನೆನಪು ಮಾಡ್ತೇವೆ ನಿಮಗೆ. ಅದು ಆ ಜ್ಯೋತಿಷ್ಯ ದೃಷ್ಟಾಂತ. ಆ ಅಂದ್ರೆ ಒಳ್ಳೆಯ ಮಾತು ಕೆಟ್ಟ ಮಾತು ಹೇಳುವ ಶೈಲಿಯ ಬದಲಾವಣೆ ಎಂಥ ಪರಿಣಾಮ ಕೊಡ್ತದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಅಕ್ಬರ್ನ ಬಳಿ ಒಬ್ಬ ಜ್ಯೋತಿಷಿ ಬಂದು ಜ್ಯೋತಿಷ್ಯ ಹೇಳ್ತಾನೆ. ಹೇಳಿದ್ದೇನೆಂದ್ರೆ, ನಿಮ್ಮ ಜಾತಕ ಬಹಳ ಚೆನ್ನಾಗಿದೆ, ಆದ್ರೆ ಒಂದು ದುರ್ಯೋಗ ಇದೆ, ನಿಮ್ಮ ಕಣ್ಮುಂದೆ ಚಿಕ್ಕವರೆಲ್ಲ ಸಾಯ್ತಾರೆ ಅಂತ. ನಿಮಗಿಂತ ಚಿಕ್ಕವರೆಲ್ಲ, ಮನೆಯಲ್ಲಿ ನಿಮಗಿಂತ ಚಿಕ್ಕವರೆಲ್ಲ ನಿಮ್ಮ ಕಣ್ಮುಂದೆ ಸಾಯ್ತಾರೆ ಅಂತ. ನೂರು ಚಡಿಯೇಟು ಹೊಡಿರಿ ಅವನಿಗೆ ಅಂತಂದಂತೆ ಅಕ್ಬರ್ ಸಿಟ್ಟು ಬಂದು, ಕೆಟ್ಟ ಫಲ ಹಿಡಿದ್ನಲ್ಲ. ಹಾಗಾಗಿ ಈ ಜ್ಯೋತಿಷಿಯನ್ನು ಹಿಡಿದು ನೂರು ಚಡಿಯೇಟು ಹಾಕಿ.
ಹತ್ಕೊಂಡು ಬೀರ್ಬಲ್ನ ಹತ್ರ ಹೋದ್ನಂತೆ. ನಾನು ಒಳ್ಳೇದು ಮಾಡ್ಬೇಕು ಅಂತ ಹೋದ್ರೆ ಈ ಥರ ಆಯ್ತು, ನೂರು ಚಡಿಯೇಟ್ ಬಿತ್ತು ನನಗೆ ಅಂತ. ಅದಕ್ಕೆ ಬೀರ್ಬಲ್ ಏನು ಹೇಳಿದೆ ಕೇಳಿದಂತೆ, ಈ ಥರ ಎಲ್ಲ ಹೇಳಿದೆ ಅಂತ. ಹೌದಾ, ನಿನಗೊಂದು ಉಪಾಯ ಹೇಳ್ತೇನೆ, ಆ ರೀತಿ ಮಾಡು, ಇದೆಲ್ಲ ಬದಲಾಗ್ತದೆ ಅಂತ. ಮರುದಿನ ಅಷ್ಟೇ ಆ ಸ್ಥಾನಕ್ಕೆ ಮತ್ತೊಬ್ಬರು ಹಳೆಯ ಮುದುಕರು ಜ್ಯೋತಿಷಿಗಳು ಬರ್ತಾರೆ, ಹಿರಿಯ ಜ್ಯೋತಿಷಿಗಳು ಬರ್ತಾರೆ ಆ ಸ್ಥಾನಕ್ಕೆ. ಅಕ್ಬರ್ನಿಗೆ ಬೇಜಾರಾಗಿತ್ತು, ನಿನ್ನೆ ಕೆಟ್ಟ ಫಲ ಕೇಳಿದ್ನಲ್ಲ, ಇವ್ರು ಏನಾದ್ರು ಒಳ್ಳೆ ಫಲ ಹೇಳ್ಬೋದೋ ಏನೋ ಅಂತ. ಅಂದ್ರೆ ನಾವ್ ಹಿಂಗೆ ನಿರೀಕ್ಷೆ ಮಾಡ್ತೇವೆ ಅಂತ. ಜ್ಯೋತಿಷಿಗಳು ಕೂಡ ಇದ್ದ ವಿಷಯ ಹೇಳಬೇಕು ಅಂತ ನಮ್ದು ನಿರೀಕ್ಷೆ ಇಲ್ಲ, ನಮ್ಗೆ ಬೇಕಾಗುವಂತ ಹೇಳಿ, ನಮಗೆ ಹಿತವಾಗುವಂತ ಹೇಳಿ ಅನ್ನೋ ನಿರೀಕ್ಷೆ ಇರ್ತದೆ ಅಂತ. ಸರಿ, ಜಾತಕ ತೋರಿಸಿ ಆಯ್ತು, ಫಲ ಹೇಳಿ ಆಯ್ತು, ಫಲ ಬಹಳ ಚೆನ್ನಾಗಿದೆ. ಜ್ಯೋತಿಷಿಗಳು ಹೇಳಿದ್ರಂತೆ, ಯಾರು ನಿಮ್ಗೆ ಏನು ಹೇಳಿದ್ರೋ ಗೊತ್ತಿಲ್ಲ, ಜಾತಕ ತುಂಬಾ ಚೆನ್ನಾಗಿದೆ ನಿಮ್ದು, ಅದ್ಭುತವಾದ ಫಲ ಇದೆ, ನೀವು ತುಂಬಾ ದೀರ್ಘಾಯುಷಿಗಳು ಅಂತ. ಎಷ್ಟರ ಮಟ್ಟಿಗೆ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮಗಂತ ಕಿರಿಯರು ಯಾರಿದ್ದಾರೆ ಅವರೆಲ್ಲರಿಗಿಂತ ಹೆಚ್ಚು ಕಾಲ ಬಾಳ್ತೀರಿ ನೀವು ಅಂತ. ನೂರು ಚಿನ್ನದ ನಾಣ್ಯಗಳನ್ನು ಕೊಡುವಂತ ಅಪ್ಪಣೆ ಆಯ್ತಂತೆ ರಾಜನಿಂದ. ಹಿಂದಿನ ದಿನ ಬಂದವನು ಹೇಳಿದ್ದೇನು, ನಿಮಗಿಂತ ಚಿಕ್ಕವರಿಗೆಲ್ಲ ಆಯಸ್ಸು ಕಡಿಮೆ ಇದೆ ಅಂತ. ಇವತ್ತು ಬಂದವನು ಹೇಳಿದ್ದೇನೆಂದ್ರೆ ಅವರಿಗಿಂತ ನಿಮ್ಗೆ ಆಯಸ್ಸು ಜಾಸ್ತಿ ಇದೆ ಅಂತ. ನೂರು ಚಿನ್ನದ ನಾಣ್ಯಗಳನ್ನ ಕೊಡುವ ಘೋಷಣೆ ಆಯ್ತು ಅಂತ. ಆಗ ಬೀರ್ಬಲ್ ಕೂಡಲೇ ಬಂದು ಮುಂದೆ ಬಂದು ಆ ಜ್ಯೋತಿಷಿಯ ಗಡ್ಡ ಮೀಸೆ ಎಲ್ಲ ತೆಗೆದನಂತೆ. ಹಾಕೊಂಡು ಗಡ್ಡ ಮೀಸೆ ನಿಜವಾದ್ದಲ್ಲ, ನಿನ್ನೆ ಬಂದವನೇ. ತುಂಬಾ ಕೋಪ ಬಂತು ಅಕ್ಬರ್ನಿಗೆ, ನಿನ್ನೆ ಒಂದು ಇವತ್ತೊಂದು ಹೇಳ್ತೀಯ ನೀನು, ನಿನಗೇನು ಗಲ್ಲು ಶಿಕ್ಷೆ ಕೊಡ್ಬೇಕಾ ನಿನಗೆ ಅಂತ. ಆಗ ಬೀರ್ಬಲ್ನ ವಿವರಣೆ ಕೊಡ್ತಾನೆ, ನಿನ್ನೆ ಹೇಳಿದ್ದನ್ನೇ ಇವತ್ತು ಹೇಳಿದ್ದು, ಇವತ್ತು ಶುಗರ್ ಕೋಟೆಡ್ ಅಷ್ಟೇ ಅದು. ನಿನ್ನೆ ಕಹಿ ಗುಳಿಗೆ ಅದು, ಇವತ್ತು ಶುಗರ್ ಕೋಟೆಡ್ ಅದು, ಅಷ್ಟೇ ವ್ಯತ್ಯಾಸ ಇರುವಂಥದ್ದು. ಅದೇನು ಇದೇನು, ನಿಮ್ಮ ನಿಮ್ಮ ಮುಂದೆ ಅವರೆಲ್ಲ ಸಾಯ್ತಾರೆ ಅಂದ್ರು, ಅವರೆಲ್ಲರ ನಂತರವೂ ನೀವು ಬದುಕಿರ್ತೀರಿ ಅಂದ್ರು ಏನು ವ್ಯತ್ಯಾಸ? ಏನು ವ್ಯತ್ಯಾಸ ಇಲ್ಲ. ಭಾಷೆ ವ್ಯತ್ಯಾಸ, ಹೇಳುವ ಶೈಲಿ ವ್ಯತ್ಯಾಸ ಅಂತ. ಹಾಗಾಗಿ ಇದು ವಾಂಗ್ಮಯ ತಪಸ್ಸಿಗೆ ಸಲ್ಲುವಂಥದ್ದು ಅಂತ ಹೇಳುವುದನ್ನು ಇನ್ನೊಬ್ಬನಿಗೆ ನೋವಾಗದಂತೆ ನಮ್ಮ ದೇಹವಾಗಲಿ, ಮನಸ್ಸಾಗಲಿ, ನಮ್ಮ ವಾಣಿಯಾಗಲಿ, ಯಾವುದನ್ನು ಇನ್ನೊಬ್ಬರ ನೋವಿಗೆ ನಾವು ಬಳಕೆ ಮಾಡಬಾರ್ದು. ನೋವು ಶಾಪವಾಗಿ ಪರಿಣಮಿಸ್ತದೆ. ದೇಹದಿಂದಲೂ ಮನಸ್ಸಿನಿಂದಲೂ ವಾಣಿಯಿಂದಲೂ ಮನೋವಾಕ್ಕಾಯಗಳಿಂದ ಸಂತೋಷವನ್ನು ಕೊಡಬೇಕು ನಾವು. ಸಂತೋಷಂ ಜನಯೇತ್ ಪ್ರಾಜ್ಞ ತದೇವ ಈಶ್ವರ ಪೂಜನಂ. ಹಾಗೆ ಮಾಡಿದಾಗ ನಾವು ಹೇಳೋ ಮಾತನ್ನು ತಗೊಳ್ತಾರೆ. ಹಾಗೆ ಹೇಳದೇ ಇದ್ರೆ ನಾವು ಹೇಳೋ ಮಾತನ್ನ ಇವತ್ತಿನ ಕಾಲದಲ್ಲಂತೂ ತಗೊಳ್ಳೋದೇ ಇಲ್ಲ. ಇವತ್ತಿನ ಕಾಲದಲ್ಲಿ ಅದು ತಂದೆ ಮಗನಿಗೆ ಹೇಳೋದಾದ್ರೂ ಕೂಡ ಬಹಳ ನಯವಿನಯದಿಂದ ಹೇಳಿದ್ರೆ ಮಾತ್ರವೇ ತಗೊಳ್ತಾನೆ ಅಷ್ಟೇ ಹೊರತು ಇಲ್ಲಿದ್ರೆ ತಗೊಳ್ಳೋದಿಲ್ಲ ಅಂತ. ಹಾಗಾಗಿ ಪ್ರೀತಿ ಒಂದನ್ನು ಬೆರೆಸಿಕೊಟ್ರೆ ಜನ ತಗೊಳ್ತಾರೆ ಅದನ್ನ. ಒಳ್ಳೆಯ ವಸ್ತುವೇ ಆದ್ರೂ ಕೂಡ ಪ್ರೀತಿಯನ್ನು ಬೆರೆಸಿ ಕೊಡ್ಬೇಕಾಗ್ತದೆ ನಾವು ಅದನ್ನ. ಈಗ ಔಷಧಕ್ಕಾದ್ರೂ ಕೂಡ ಜೇನಲ್ಲಿ ಬೆರೆಸಿ ಕೊಟ್ಟು ಕೊಡುವ ಹಾಗೆ, ಔಷಧವನ್ನು ಜೇನಿನಲ್ಲಿ ಬೆರೆಸಿ ಕೊಡುವ ಹಾಗೆ ಕಹಿ ಔಷಧವನ್ನು. ಹಾಗಾಗಿ ಈ ನಮ್ಮನ್ನು ನಾವು ಪರಿಷ್ಕರಿಸಿಕೊಳ್ತಕ್ಕಂಥದ್ದು, ನಮ್ಮನ್ನು ನಾವು ತಿದ್ದಿಕೊಳ್ತಕ್ಕಂಥದ್ದು, ಇನ್ನೊಬ್ಬರನ್ನು ತಿದ್ದುವುದಾದರೂ ಕೂಡ ತಿದ್ದುವ ಶೈಲಿ ಇದೆಯಲ್ಲ ಅದನ್ನು ತಿದ್ದುಕೊಳ್ಳುವಂಥದ್ದು, ತಿದ್ದಲು ಬಳಸುವಂಥ ಮಾತುಗಳು, ವರ್ತನೆ ಅದನ್ನು ಬದಲಿಸ್ತಕ್ಕಂಥದ್ದು ತುಂಬಾ ಅಗತ್ಯ ಅಂತ. ಈ ಉದಾಹರಣೆಗೆ ಮಗನಿಗೆ ಬೇಗ ಏಳು ಅಂತ ಹೇಳಬೇಕು, ನಾವು ಬೇಗ ಏಳ್ಬೇಕು ಅಂತ ಅದೇ ಒಂದು ಪರಿಣಾಮ ಬೀರ್ತದೆ. ಒಂದು ವೇಳೆ ನಾವು ಬೇಗ ಹೇಳ್ದ ಬೇಗ ಹೇಳು ಅಂತ ಮಗನಿಗೆ ಹೇಳಿದರೆ ಮನಸ್ಸಲ್ಲಿ ಇರ್ತದೆ ಅದು ಅಂತ, ಇವನ್ ಮಾಡೋದೇನು ನಂಗೆ ಹೇಳೋಕ್ಕೆ, ಇವನ್ ಮಾಡೋದೇನು ಅನ್ನೋ ಭಾವ ಮನಸ್ಸಲ್ಲಿ ಇರ್ತದೆ ಅಂತ. ಹಾಗಾಗಿ ಇಂತಹ ಸಾತ್ವಿಕ ಪರಿವರ್ತನೆಗಳನ್ನು ನಮ್ಮಲ್ಲಿ ತಂದುಕೊಂಡು ನಾವು ಮಾತಾಡಿದಾಗ ತುಂಬ ಅದಕ್ಕೆ ಶಕ್ತಿ ಇರುವಂಥದ್ದು. ಹಾಗಾಗಿ ಪರಿವರ್ತನೆ ಆಗಲೇಬೇಕು, ಅದು ಮನೆಯಿಂದಲೇ, ಮನೆಯಲ್ಲಿಯೂ ಕೂಡ ನಮ್ಮಿಂದಲೇ ಅಂತ. ಹಾಗಾಗಿ ಬದುಕನ್ನು ನಿರಂತರವಾಗಿ ಪರಿಷ್ಕಾರಗಳಿಗೆ, ಪರಿವರ್ತನೆಗಳಿಗೆ ಒಳಪಡಿಸ್ಕೊಳ್ಳೋಣ. ಅದು ನಮ್ಮ ಶ್ರೇಯಸ್ಸಿಗೂ ಮತ್ತು ನಮ್ಮನ್ನು ನೆಚ್ಚಿರ್ತಕ್ಕಂಥವರೆಲ್ಲರ ಶ್ರೇಯಸ್ಸಿಗೂ ಕಾರಣವಾಗುವಂಥದ್ದು. ಹರೇ.